ಸ್ನೇಹಿತರೆ, ಬಾಷ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಶುರುವಾಗೈತೆ. ನಾವಿವಾಗ ಈ ಬಾಷ್ಟಹಳ್ಳಿ ಪಟ್ಟಣ ಪಂಚಾಯಿತಿಗೆ ಬರೋಂಥ ಎಲ್ಲ ಗ್ರಾಮಗಳಲ್ಲೂ ಹೋಗಿ ಅಲ್ಲಿನ ಸ್ಥಳೀಯರ ಸಮಸ್ಯೆಗಳೇನು, ಇಲ್ಲಿನ ಹಿಂದಿನ ರಾಜಕಾರಣಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ವರದಿ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಇದರ ಮೊದಲ ಭಾಗವಾಗಿ ಇವತ್ತು ನಾಗದೇನಹಳ್ಳಿಗೆ ಬಂದಿದ್ದೀವಿ. ನಾಗದೇನಹಳ್ಳಿಯಲ್ಲಿ ಇಲ್ಲಿ ಕೆಲವರು ಇದ್ದಾರೆ. ಸರ್, ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಪ್ಪ ಅಂತ. ಸರ್, ಇಲ್ಲಿನ ಸಮಸ್ಯೆಗಳೇನು, ಯಾವ ರೀತಿ ಸ್ಪಂದಿಸಿದ್ದಾರೆ ಹಿಂದೆ ರಾಜಕಾರಣಿಗಳು?
ಸರ್, ರಾಜಕಾರಣಿಗಳು ಈ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಪಕ್ಷದವರು ಬರ್ತಾರೆ, ಬಂದು ನೀವು ನಮ್ಗೆ ಓಟ್ ಹಾಕ್ರಿ ಅಂತ. ತಿರುಗಿ ಗೆದ್ದು ಹೋದ್ಮೇಲೆ 5 ವರ್ಷ ನಮ್ಮ ಕಷ್ಟ ಸುಖ ಯಾರು ಕೇಳಲ್ಲ. ಅದರಲ್ಲಿ ಈ ಜನಧ್ವನಿ ವೇದಿಕೆ ಅಂತ ಏನು ಮಾಡ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು, ಏನಾದರೂ ನಮ್ಮ ಪ್ರಾಬ್ಲಮ್ ಆದಾಗ ಒಂದು ಕಷ್ಟ ಸುಖ ಆಗಲಿ, ಏನಾದರೂ ಒಂದು ಊರಲ್ಲಿ ಒಂದು ಕರೆಂಟ್ ಹೋಯ್ತು, ಒಂದು ಕಸ ಪ್ರಾಬ್ಲಮ್ ಆಯಿತು, ಒಂದು ಚರಂಡಿ ಕಟ್ಕೊಂತು, ಆವಾಗ ನಮ್ಮ ಜನಧ್ವನಿ ವೇದಿಕೆ ಮುಖಂಡರು ಏನೋ ಒಂದು ಫೋನ್ ಮಾಡಿ ನಮ್ಮ ಸ್ನೇಹಿತರು ಇರೋದ್ರಿಂದ ಹೇಳಿದ್ರೆ ಅವ್ರೇನೋ ನಮ್ಮ ಪಂಚಾಯತಿಯಲ್ಲಿ ಅವ್ರ ಕೈಲಾದ ಮಟ್ಟಿಗೆ ಅವ್ರು ಸಹಾಯ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದರಲ್ಲಿ 4 ವರ್ಷದಿಂದ ನಮ್ಮೂರಲ್ಲಿ ಎಲೆಕ್ಷನ್ ಇಲ್ದಿರ ಒಬ್ಬ ಲೀಡರ್ ಇಲ್ದಿದ್ದು ಊರಾಗ್ಬಿಟ್ಟೈತೆ. ಅದರಿಂದ ನಾವು ಈ ಸಲ ಜನಧ್ವನಿ ವೇದಿಕೆ ನಮ್ಮ ಸ್ನೇಹಿತರು ಎಲ್ಲೆಲ್ಲಿ ನಿಂತಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕಂತ ನಾವು ತಿಳ್ಕೊಂಡಿದ್ವಿ, ಮನ್ಸು ಮಾಡಿದ್ವಿ.
ಅಂದರೆ ಇಲ್ಲಿನ ಸಮಸ್ಯೆಗಳು ಏನೇನು ಕಾಡ್ತಾ ಇದೆ ಸರ್ ಹೆಚ್ಚಿಗೆ?
ಸಮಸ್ಯೆಗಳಂದ್ರೆ ನೋಡ್ರಿ, ಅಲ್ಲಿ ಪಕ್ಕದಲ್ಲೇ ಚರಂಡಿ ಇದೆ, ಅಲ್ಲಿ ಕಸ ಅಲ್ಲೇ ಹಾಕ್ತಾರೆ, ನೀರಿನ ತೊಟ್ಟಿ ಇದೆ, ಆ ತೊಟ್ಟಿ ಪಕ್ಕದಲ್ಲೇ ತಗೊಂಬಂದು ಹಾಕ್ತಾರೆ, ಎಷ್ಟು ಹೇಳಿದ್ರು ಅಲ್ಲೇ ಹಾಕ್ತಾ ಇರ್ತಾರೆ.
ಅಲ್ಲೇ ಸಗಣಿ ಗಿಣಿ ಎಲ್ಲ ಅಲ್ಲೇ ಇದೆ.
ಆಮೇಲೆ ನ್ಯಾಯವಾಗಿ ಕರೆಂಟು ಒಂದು ಬಲ್ಬ್ ಹೋದ್ರು ಕೂಡ ಯಾರು ಹಾಕೋರಿಲ್ಲ,
ಅಂದರೆ ಮೂಲಭೂತ ಸೌಕರ್ಯಗಳಲ್ಲಿ ಸಂಪೂರ್ಣವಾಗಿ ಇಡುತ್ತೈತೆ.
ಸೌಕರ್ಯಗಳಿಗೆ ತೊಂದರೆ. ಆಮೇಲೆ ಇಲ್ಲಿ ಪಂಚಾಯತಿಯಲ್ಲಿ ಇವಾಗ ನಮ್ಮೂರು ಏನಾಗಿದೆ ಅಂದ್ರೆ ನಾಯಕನಿಲ್ದ ಊರು, ಅಲ್ಲಿ ಯಾರಿಗೆ ಹೇಳೋಣ ಅನ್ನೋದು ನಮಗೆ ಗೊತ್ತಿಲ್ಲ.
ಅಂದರೆ ಇಲ್ಲಿ ಸ್ಥಳೀಯವಾಗಿ ಒಬ್ಬ ಜನನಾಯಕ ಅಂತಲೂ ಯಾರು ಇಲ್ಲ.
4 ವರ್ಷದಿಂದ ಎಲೆಕ್ಷನ್ ನಡೆದಿಲ್ವಲ್ಲ,
ಅಲ್ಲ, ಹಿಂದೆ ಇದ್ದವರು ಯಾರು ಯಾವುದೇ ರೀತಿಯಲ್ಲೂ
ಹಿಂದೆ ಇದ್ದವ್ರು ಮಾಡ್ತಿದ್ರು, ಅವ್ರು 4 ವರ್ಷದಿಂದ ನಾವು ನಮ್ದೇನು ಅಧಿಕಾರ ಇಲ್ವಲ್ಲ, ನಾವ್ ಯಾಕೆ ಮಾಡ್ಬೇಕಂತ ಅವರು ತಲೆ ಕೆಡಿಸ್ಕೊಂಡಲ್ಲ.
ಅವರು ಸೈಲೆಂಟ್ ಆಗಿದ್ದಾರೆ.
ಅದರಿಂದ
ಮತ್ತು ಇಲ್ಲಿನ ಸರ್, ನೀವು ಇಲ್ಲಿನ ಸಮಸ್ಯೆಗಳು ಏನೇನೈತೆ, ಏನಕ್ಕೆ ಏನು ಮುಂದಕ್ಕೆ ಬರೋಂಥ ಜನನಾಯಕರಿಂದ ಏನು ಆಸೆ ಪಡ್ತೀರಾ?
ಸರ್
ಅಂದರೆ ಅವ್ರ ಕಡೆಯಿಂದ ನಿರೀಕ್ಷೆ ಏನು?
ನೀಟಾಗಿ ಅಚ್ಚುಕಟ್ಟಾಗಿ ನಮ್ಗೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡೋದ್ರೆ ಅಷ್ಟೇ ಸಾಕಲ್ಲ.
ಮೂಲಭೂತ ಸೌಕರ್ಯಗಳನ್ನ ಕೊಟ್ಟರೆ ಸಾಕು ಅನ್ನೋ ಒಂದು.
ಹಾಂ, ಸಾಕು ಅಷ್ಟೇ. ನಾವು ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಅಂದರೆ ಇಲ್ಲಿ ಹೆಚ್ಚಿನ
ನಮಗೇನು ಅವರಿಂದ ನಮ್ಗೆ ಅನುಕೂಲ ಆಗಬೇಕು ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದ್ರ ಮುಂಚೆ ನಾವೇನು ಕೇಳ್ತಾ ಇಲ್ಲಲ್ಲ.
ನಮಗೆ ಪಂಚಾಯತ್ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ BJP ದಳ ಅನ್ನೋದಿಲ್ಲ.
ಅಲ್ಲ ಸಾ, ಇವಾಗ
ವ್ಯಕ್ತಿ ಯಾರು ಒಳ್ಳೇದಾಗಿ ನಮ್ಮ ಜನಗಳ ಪರ ಕೆಲಸ ಮಾಡ್ತಾರ ಅಂಥವ್ರಿಗೆ ನಮ್ಗೆ ಒಳ್ಳೇದು.
ಪಕ್ಷವಾದಿ ನಾವೇನು ಮಾಡ್ತಾ ಇಲ್ಲ.
ಸರ್.
ಪಕ್ಷದವ್ರು ಬರ್ತಾರೆ, ಬಂದಾಗ ನಮ್ಮ ಸಮಸ್ಯೆಗಳು ಅವ್ರ ಹತ್ರ ಹೇಳಿದ್ರೆ ಬರ್ಕಂತಾರೆ, ಹೋಗ್ತಾರೆ. ಅಷ್ಟು ಬಿಟ್ಟ ಮೇಲೆ ಇದೇ ಕಾಲೋನಿಗೆ ಬಂದು ಅಲ್ಲಿ ಒಂದು ಚರಂಡಿ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಕಾಂಕ್ರೀಟ್ ನೆಸ್ಟ್ಗೆ ಒಂದು ನೆಟ್ಗಿಲ್ಲ. ಯಾರನ್ನ ಕೇಳೋದು ನಾವು? ಇವಾಗ ಬೇಕಾದ್ರೆ ನೀವೇ ಬನ್ನಿ, ನಾವು ತೋರಿಸ್ತೀರಿ. ಅಲ್ಲಿ ಸಮಸ್ಯೆ ಏನೈತೆ ಅಂತ ನೀವೇ ಕಣ್ಣಾರ ನೋಡಿದ್ರೆ ಗೊತ್ತಾಗುತ್ತೆ.
ಅಂದರೆ ಇನ್ನೇನೇನು ಇದು ನೀವೇನಾದರೂ ಹೇಳ್ತೀರಾ?
ಅವ್ರು ಹೇಳಿದ್ದೆ
ಹೇಳಿ, ಪರವಾಗಿಲ್ಲ.
ಆಮೇಲೆ ಕರೆಂಟ್ ನ್ಯಾಯವಾಗಿ ಬಲ್ಪ್ ಹೋದ್ರೆ ನ್ಯಾಯ ಬಲ್ಪ್ ಹಾಕಲ್ಲ ಯಾರು ನ್ಯಾಯವಾಗಿ.
ಬಲ್ಬ್ಗಳು ಹಾಕಲ್ಲ.
4 ವರ್ಷದಿಂದ ಪ್ರತಿನಿಧಿ ಯಾರೂ ಇಲ್ಲ. ಆದ್ದರಿಂದ ದೊಡ್ಡ ತೊಂದರೆ ಆಗ್ತಾಯಿದೆ. ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಏನು ಮಾತಾಡಬೇಕು, ಯಾರನ್ನ ಹಿಡಿಬೇಕು ಅಂತ ಗೊತ್ತಾಗಲ್ಲ. ಒಂದು ಖಾತೆ ಮಾಡಿಸ್ಬೇಕಂದ್ರೆ ಯಾರನ್ನ ಹಿಡಿಬೇಕು ಅಂತ ಗೊತ್ತಾಗಲ್ಲ ನಮಗೆ. ಇನ್ನೊಬ್ಬ ಮಧ್ಯವರ್ತಿ ಮುಖಾಂತರ ಹೋಗ್ಬೇಕು. ಹಂಗಾಗಿ ಒಬ್ಬ ಮುಖಂಡ ಯಾರೂ ಇಲ್ಲ.
ಅಂದರೆ ಇಲ್ಲಿ ನಾವು ಗಮನಿಸಿದ ಪ್ರಕಾರ ಹಿಂದೆ ಇದ್ದ ರಾಜಕಾರಣಿಗಳಾಗಿರ್ಬೋದು, ಯಾವುದೇ ಒಂದು ಪಕ್ಷದ ಮುಖಂಡರಾಗಿರ್ಬೋದು, ಯಾವುದೇ ರೀತಿಯಲ್ಲೂ ನಿಮಗೆ ಸ್ಪಂದಿಸ್ತಾ ಇಲ್ಲ ಅಂತಂದೊಂದು ಹೇಳ್ತಾ ಇದ್ದೀರಾ.
ಈ MLA MP election ಆದ್ರೆ ಅದೊಂಥರ ಲೆಕ್ಕ. ಇದು ನಮಗೆ ಬೇಕಾಗಿರೋದು ಊರಿನ ಸಮಸ್ಯೆಗಳು, ನಮ್ಗೆ ಮೆಂಬರ್ ಬೇಕಾಗಿರೋದು ಮೇನ್.
ನಿಮ್ಗೆ ಯಾರು ಕೆಲಸಗಳಿಗೆ ನಿಮ್ಮ ಹತ್ರಕ್ಕೆ ರೀಚ್ ಆಗ್ತಾರ?
ನಮ್ಗೆ ಹತ್ರದಿಂದ ನಿಂತ್ಕೊಂಡು ನಾವು ಗೆಲ್ಸಿದ ಪ್ರತಿನಿಧಿ ನಮ್ಮ ಕೆಲಸ ನಾವು ತಳಪ ನನ್ನ ಕೆಲಸ ನಮ್ಮ ಊರಿನ ಕೆಲಸ ಅಂತ ಮಾಡ್ಕೊಡ್ಬೇಕು ಅಂತವ್ರಿಗೆ
ನಿಮ್ಮ ಮನಸ್ಸುಗಳಿಗೆ ರೀಚ್ ಆಗಂತ ಒಬ್ಬ ಪ್ರತಿನಿಧಿ ನಿಮಗೆ ಬೇಕು,
ಗೆಲ್ಸ್ಕೊಂಡು ನಾವು ಇದು ಮಾಡಿಸ್ಕೋಬೇಕು.
ಈ ಗಾಡಿಗಳು ಹೆಂಗ್ ಓಡಾಡ್ತಾವೆ ಇಲ್ಲಿ? ಅಪ್ಪಿ ತಪ್ಪಿ ಯಾಮಾರಿದ್ರೆ ಒಳಕ್ಕ, ಅಂದರೆ ನೈಟಲ್ಲಿ ಏನಾದರೂ ಬಂದು ಏನೋ ಇದಾಯಿತು ಅಂತಂದರೆ ಒಳಗಡೆ ಯಾರು ಗಮನಿಸಲೇ ಇಲ್ವಾ?